ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ಈ ಕತೆ ಇಷ್ಟ ಆಗ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ನನ್ನ ಪ್ರೋತ್ಸಾಹಿಸಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 42. ವಸಿಷ್ಠನಿಗೆ ಬೇಲ್ ಸಿಗಲು ಎವಿಡೆನ್ಸ್ ಸಿಕ್ಕರೂ ಸಹ ಬೇಲ್ ಸಿಗಲಿಲ್ಲ. ಕಾರಣ ಅಂದು ಕೋರ್ಟ್ ರಜೆ ಇತ್ತು. ಬರಿಗೈಯಲ್ಲಿ ವಾಪಸ್ಸಾಗಿದ್ದಳು ಮೈಥಿಲಿ. ಮನೆಯ ಬಾಗಿಲಿನಲ್ಲಿ ನಿಂತವಳ ನೋಡಿ ಮನೆಯವರೆಲ್ಲ ಬಾಗಿಲಿಗೆ ಬಂದರು. ಚೋಟು ಎಲ್ಲಿ ಮೈಥಿಲಿ ಎಂದವರಿಗೆ ಏನೊಂದು ತಾನೇ ಹೇಳಿಯಾಳು. ಹೇಳೆ ದರಿದ್ರ, ನಿನ್ನ ಕಾಲುಗುಣದಿಂದಲೇ ನನ್ನ ಮೊಮ್ಮಗ ಜೈಲಿಗೆ ಹೋಗಿದ್ದು, ಥೂ ಎಂದು ಉಗಿದರು ನರಹರಿ ತಾತ. ಮೈಥಿಲಿ ಹೇಳಮ್ಮ, ವಸಿಷ್ಠ ಎಲ್ಲಿ ಎಂದರು ಅನನ್ಯ. ಅತ್ತಿಗೆ ಅಣ್ಣ ಎಲ್ಲಿ ಕರೆದುಕೊಂಡು ಬರ್ತೀನಿ ಅಂದಿದ್ರಲ್ಲ ಎಂದು ಕೇಳಿದಳು ದೀಕ್ಷಾ. ಇಲ್ಲ ಇಲ್ಲ ಇಲ್ಲ, ಅವರು ಬರಲಿಲ್ಲ, ಇವತ್ತು ಕೋರ್ಟ್ ರಜೆ, ನಾಳೆ ಬೆಳಗ್ಗೆ 10:30ಕ್ಕೆ ಅವರಿಲ್ಲಿರ್ತಾರೆ ಎಂದವಳೆ ಒಂದು ನಿಮಿಷವೂ ಅಲ್ಲಿ ನಿಲ್ಲದೆ ತನ್ನ ರೂಮಿಗೆ ಓಡಿದಳು. ಹೇಳ್ದೆ ನಿಂಗೆ ಇಂಥ ದರಿದ್ರಗಳನ್ನು ಕಟ್ಕೊಂಡ್ರೆ ಹೀಗೆ ಆಗೋದು ಅಂತ. ಮೊದಲು ಆಕ್ಸಿಡೆಂಟ್, ಈಗ ಇದು, ಥೂ, ಇನ್ನೂ ಏನೇನು ನೋಡಬೇಕೋ ಎಂದು ಜೋರಾಗಿ ಕೂಗಿ ರೂಮ್ ಸೇರಿದರು ನರಹರಿ. ಹೌದು, ನಾನು ದರಿದ್ರನೇ, ಅದಕ್ಕೆ ಹೀಗಾಗಿದ್ದು, ನಾನು ಅವರ ಜೊತೆ ಇರಬಾರ್ದು ಎಂದು ಬಿಕ್ಕಳಿಸಿ ಬಿಕ್ಕಳಿಸಿ ಅತ್ತ ಮೈಥಿಲಿ ಹಾಗೆ ಮಲಗಿಬಿಟ್ಟಳು. ಸಮಯ ಮೆಲ್ಲಗೆ ಸರಿದಾಗ ಅವಳನ್ನು ಊಟಕ್ಕೆ ಕರೆಯಲು ಬಂದರು ರೇಖಾ. ಮೈಥಿಲಿ ಊಟ ಮಾಡಬಾರಮ್ಮ ಎಂದಾಗ ಕಣ್ಣೀರವರಿಸಿಕೊಂಡು ನನಗೆ ಬೇಡ ಅಕ್ಕ, ನೀವು ಮಾಡಿ, ನಾನು ಬರಲ್ಲ ಎಂದಳು ಅಲ್ಲಿಂದಲೇ. ವಸು ಅಜ್ಜಿ ಕೂಡ ಊಟ ಮಾಡಿಲ್ಲ ಕಣಮ್ಮ ಎಂದಾಗ ತನ್ನ ಮುಖ ತೊಳೆದು ಬಂದವಳು, ವಸು ನೀವು ಊಟ ಬಿಟ್ಟರೆ ವಸಿಷ್ಠ ಅವರು ಬರ್ತಾರಾ? ನಾನು ಮನೆ ಬಿಟ್ಟು ಹೋಗೋವರೆಗೂ ದರಿದ್ರ ಈ ಮನೆಗೆ ಕಾಡ್ತಾನೆ ಇರುತ್ತೆ, ನಾನೇ ಹೋಗ್ತೀನಿ, ಇವಾಗ ಊಟ ಮಾಡಿ ಎಂದು ಅವರ ಮುಂದೆ ತುತ್ತು ಹಿಡಿಯಲು, ಇಲ್ಲ ಕಣಮ್ಮ, ನೀನು ನಮ್ಮನೆ ಅದೃಷ್ಟ ಲಕ್ಷ್ಮಿ, ಆದರೆ ನನ್ನ ಮೊಮ್ಮಗ ಊಟ ಮಾಡಿದ್ನೋ ಇಲ್ವೋ ಅಂತ ಅದಕ್ಕೆ ಚಿಂತೆ ಕಣಮ್ಮ ಎಂದು ನೀರಸವಾಗಿ ನುಡಿದವರ ಮಾತು ಕೇಳಿ ವಸಿಷ್ಠನಿಗೆ ಒಡೆದುದು ನೆನೆದು ಸುಮ್ಮನಾಗಿ ಬಿಟ್ಟಳು. ಮಾರನೇ ದಿನ ಬೆಳಗ್ಗೆಯೇ ಹೊರಟು ನಿಂತಳು ಮೈಥಿಲಿ. ಆದರೆ ಅವಳು ಮಾಡಿದ ತಪ್ಪು ಒಬ್ಬಳೇ ಹೊರಟಿದ್ದು. ಅರ್ಧ ದಾರಿ ತಲುಪುವಷ್ಟರಲ್ಲಿ ಅವಳನ್ನು ಅಡ್ಡಗಟ್ಟಿದ ವಿರಾಟ್, ಏನಮ್ಮ ಮೈಥಿಲಿ, ನಿನ್ನ ಗಂಡನನ್ನು ಬಿಡಿಸಿಕೊಂಡು ಬರೋಕೆ ಹೋಗ್ತಿದೀಯಾ ಎಂದು ಕೇಳಿದವನಿಗೆ ಉತ್ತರ ನೀಡದೆ, ಅಣ್ಣ ಕಾರ್ ಯಾಕೆ ನಿಲ್ಲಿಸಿದ್ರಿ, ನಡೀರಿ ಎಂದು ಅವಳ ಎದುರು ಫೋನ್ ಹಿಡಿದವ, ಇವನು ನಿನ್ನ ತಮ್ಮ ವಿಶಾಲ್ ಅಲ್ವಾ, ಅವನ ಕಂಡರೆ ನಿನಗೆ ತುಂಬ ಪ್ರೀತಿ ಅಲ್ವಾ ಎಂದಾಗ ಕಣ್ಣು ತುಂಬಿಕೊಂಡವಳು, ವಿರಾಟ್ ನಿಂಗೆ ಬೇಕಾಗಿರೋದು ನಾನು, ನನ್ನ ತಮ್ಮನ ತಂಟೆಗೆ ಹೋಗಬೇಡ ಎಂದಳು. ಅಷ್ಟಕ್ಕೆ ಗಹಗಹಿಸಿ ನಕ್ಕವ, ಹೋ ಹಾಗೆ ಸರಿ, ನಾನು ಹೇಳೋದು ಕೇಳು, ನೀನಿವಾಗ ಕೋರ್ಟ್ಗೆ ಹೋಗೋ ಹಾಗಿಲ್ಲ, ಆದರೂ ಅವನು ಬರ್ತಾನೆ. ವಸಿಷ್ಠ ಹೊರಗೆ ಬರ್ತಿದ್ದ ಹಾಗೆ ನೀನೇ ಅವನನ್ನು ಒಳಗೆ ಹಾಕಿಸಿದ್ದು ಅಂತ ಒಪ್ಕೋಬೇಕು. ನೀನೇ ಅವನ ಜೊತೆ ಜಗಳಾಡಿ ನೀನು ಅವನಿಂದ ಡಿವೋರ್ಸ್ ತೆಗೆದುಕೊಂಡು ದೂರ ಆಗಬೇಕು. ಆಮೇಲೆ ಅವನು ನಿನ್ನ ಜೊತೆ ತಪ್ಪಾಗಿ ನಡ್ಕೋತಿದ್ದ ಅಂತ ಕಂಪ್ಲೇಂಟ್ ಕೊಡಬೇಕು. ಇಷ್ಟು ಮಾಡಿ ನೀನು ನನ್ನವಳಾಗಬೇಕು, ಹಾಗಾದರೆ ಮಾತ್ರ ನಾನು ನಿನ್ನ ತಮ್ಮನ್ನು ಬಿಡೋದು ಎಂದಾಗ ತುಂಬಿದ ಕಂಗಳ ಮುಚ್ಚಿ, ಸರಿ ಆಯಿತು ಎಂದಾಗ ಗೆಲುವಿನ ನಗೆ ನಕ್ಕು, see you guys, love you baby ಎಂದವ ಹಿಂದೆ ಸರಿಯಲು, ಅಣ್ಣ ಮನೆ ಕಡೆಗೆ ನಡೀರಿ ಎಂದಳು. ಅವಳನ್ನೊಮ್ಮೆ ಆಶ್ಚರ್ಯದಿ ನೋಡಿ ಕಾರ್ ತಿರುಗಿಸಿದ ಡ್ರೈವರ್. ಮತ್ತೆ ಮನೆಗೆ ವಾಪಸ್ ಬಂದವಳ ನೋಡಿ ವಸು ಓಡಿ ಬಂದರು. ಚೋಟು ಎಲ್ಲಿ ಮೈಥಿಲಿ, ಇಷ್ಟು ಬೇಗ ಬಂದಿದೀಯಾ ಎಂದು ಆತಂಕದಿ ಕೇಳಿದರು. ಅಜ್ಜಿ ಅವರು ಬರ್ತಾರೆ, ನಾನು ಹೋಗದೇ ಇದ್ರೇ ಬೇಗ ಬೇಲಾಗುತ್ತೆ ಅಂತ ಬಂದ್ಬಿಟ್ಟೆ ಎಂದವಳು ದಡದಡನೆ ಮೆಟ್ಟಿಲು ಹತ್ತಿ ರೂಮು ಸೇರಿದಳು. ಅವಳ ಫೋನ್ ಮೇಲಿಂದ ಮೇಲೆ ರಿಂಗಣಿಸುತ್ತಿತ್ತು. ಯಶವಂತ್, ಲಾಯರ್ ಇಬ್ಬರೂ ಕಾಲ್ ಮಾಡಿದರೂ ತೆಗೆಯಲಿಲ್ಲ ಇವಳು. ಕೊನೆಗೆ ಒಂದು ಬಾರಿ ರಿಂಗ್ ಆದಾಗ ರಿಸೀವ್ ಮಾಡಿದಳು. ಮೈಥಿಲಿ ಎಲ್ಲಿದೀಯಾ? ಕೋರ್ಟ್ ಓಪನ್ ಆಗೋ ಟೈಮ್ ಆಯಿತು, ಬೇಗ ಬಾ ಎಂದು ಯಶವಂತ್ ಆತಂಕದಿ ಕೇಳಿದ. ನಾನು ಬರಲ್ಲ ಅಣ್ಣ ಎಂದಳು ನಿರ್ಭಾವುಕತೆಯಿಂದ. ಯಾಕೆ? ಎವಿಡೆನ್ಸ್ ಎಲ್ಲ ನಿನ್ನ ಜೊತೆಗೆ ಇದಾವಲ್ಲ, ಅವೆಲ್ಲ ಬೇಕಮ್ಮ ಎಂದಾಗ ಒಣನಗೆ ನಕ್ಕು, ನಾನು ಕೊಡಲ್ಲ ಅಣ್ಣ, ಅವರು ಹೊರಗೆ ಬರೋದು ನಂಗಿಷ್ಟ ಇಲ್ಲ ಎಂದು ಕರೆ ತುಂಡರಿಸಿಬಿಟ್ಟಳು. ಅತ್ತ ತಲೆ ಮೇಲೆ ಕೈ ಹೊತ್ತ ಲಾಯರ್ ಯಶವಂತ್ ಮತ್ತೇನೋ ಮಾಡಿ ಕೋರ್ಟ್ ಒಳಗೆ ನಡೆದರು. ಯಶವಂತ್ ಲಾಯರ್ ಬೇಲ್ ತೆಗೆದುಕೊಂಡು ಬಂದರು. ವಸಿಷ್ಠನ ಕಣ್ಣುಗಳು ಮಡದಿಯನ್ನ ಅರಸಿದವು. ಆದರೆ ಅವಳು ಕಾಣದಿದ್ದಾಗ ಬೇಸರಗೊಂಡವ ನಿನ್ನೆ ತಾನು ಹೇಳಿದ್ದಕ್ಕೆ ಬಂದಿಲ್ಲವೆಂದುಕೊಂಡ. ಪಿಸಿ, ಲಾಕ್ ಓಪನ್ ಮಾಡು ಎಂದಾಗ ಕಾನ್ಸ್ಟೇಬಲ್ ಒಬ್ಬರು ವಸಿಷ್ಠನಿದ್ದ ಬಾಗಿಲು ತೆಗೆದರು. ಮಿಸ್ಟರ್ ಧೀರಜ್, ನೆನ್ಪಿಟ್ಕೋ, ನನ್ನ ಮೇಲೆ ನಿನ್ನೆಯಿಂದ 22 ಏಟು ಬಿದ್ದಿದೆ, ಅದಕ್ಕೆ ಫಲವಾಗಿ ಅನುಭವಿಸ್ತೀಯ. ಸಾಧ್ಯ ಆದರೆ ಯೂನಿಫಾರ್ಮ್ ಇಲ್ಲದೆ ಓಡಾಡೋದು ಕಡಿಮೆ ಮಾಡು, ಯಾಕಂದರೆ ನಿನ್ನ ಕಾಪಾಡಿರೋದೇ ಅದು ಎಂದು ವಸಿಷ್ಠ ಅಬ್ಬರಿಸಿದಾಗ ಹೆದರಿದರೂ ನೋಡಿದ್ದೀನಿ ಹೋಗೋ ಎಂದ ಅವ. ಮೊದಲು ತನ್ನವರ ನೋಡುವ ಹಂಬಲ ಇದ್ದಿದ್ದರಿಂದ ಓಡಿ ಬಂದಿದ್ದ ವಸಿಷ್ಠ. ಸರ್, ನಿನ್ನೆ ನಿಮ್ಮನ್ನು ಅರೆಸ್ಟ್ ಮಾಡಿದಾಗಿನಿಂದ ಜೊತೆ ಇದ್ದ ಮೈಥಿಲಿಯವರು ಬೆಳಗ್ಗೆ ಎವಿಡೆನ್ಸ್ ಕೂಡ ಕೊಡಲ್ಲ, ನಾನು ಬರಲ್ಲ ಅಂದರು ಎಂದು ತನ್ನ ಆತಂಕ ಹೇಳಿದ ಯಶವಂತ್. ಹೌದಾ, ನಾನು ಹೋಗಿ ವಿಚಾರ ಮಾಡ್ತೀನಿ, thank you ಎಂದು ಇಬ್ಬರಿಗೂ ಧನ್ಯವಾದ ತಿಳಿಸಿ ಮನೆಗೆ ಇಳಿದ. ಚೋಟು ಎಂಬ ಧ್ವನಿಗೆ ಮನೆಯ ಎಲ್ಲರೂ ಓಡಿ ಬಂದರು ಅವನತ್ತ. ಅವನ ಮೇಲೆ ಬಿದ್ದಿದ್ದ ಏಟುಗಳ ನೋಡಿ ಕಣ್ತುಂಬಿಕೊಂಡ ವಸು, ಇದೇನೋ ಹೀಗೆ ಮಾಡಿದ್ದಾರೆ ಎಂದು ಮೈ ತಡವಿದರು. ವಸು, ಅಳ್ಬೇಡ, ತುಂಬ ಹೊಟ್ಟೆ ಹಸಿದಿದೆ, ಸ್ನಾನ ಮಾಡಿ ಬರ್ತೀನಿ, ಊಟಕ್ಕೆ ಹಾಕು ಎಂದವನ ಕಣ್ಣುಗಳು ಮತ್ತು ಮಡದಿಯನ್ನು ಹುಡುಕಿವೆ. ಬೇಗ ಬೇಗ ಮೆಟ್ಟಿಲು ಹತ್ತಿ ಬಂದವ ತನ್ನ ರೂಮಿನಿಂದ ಹೊರಗಿನಿಂದಲೇ ಮೈಥಿಲಿ ಮೈಥಿಲಿ ಎಂದ. ಅತ್ತಲಿಂದ ಉತ್ತರ ಇಲ್ಲ. ಆದರೂ ಅವಳ ಇರುವಿಕೆ ಅರಿತವ ಮೈಥಿಲಿ ಮೈಥಿಲಿ ಏನಾಗಿದೆ ನಿಂಗೆ ಎಂದು ಕೂಗುತ್ತಾ ಬಂದ. ವಸಿಷ್ಠನ ಧ್ವನಿ ಕೇಳಿದರೂ ಕೇಳದಂತೆ ಕುಳಿತಿದ್ದಳು. ನನಗೆ ಬೇಲಾಗೋಕೆ ಬೇಕಾಗಿರೋ ಪ್ರೂಫ್ ಕೊಡಲ್ಲ ಅಂದ್ಯಂತೆ, ಯಾಕೆ ಎಂದು ಕೇಳಿದವನಿಗೂ ಉತ್ತರಿಸದೆ ನಿಂತಿದ್ದಳು. ನಿನ್ನೆ ಕೇಳ್ತಿರೋದು ಮೈಥಿಲಿ, ನನ್ನ ಬಿಡಿಸೋಕ್ಕೂ ಬರಲಿಲ್ಲ ಯಾಕೆ ಎಂದವನ ಎದುರಿಗೆ ನಿಂತು, ಯಾಕೆ ಅಂದರೆ ನಾನೇ ನಿನ್ನ ಜೈಲಿಗೆ ಹಾಕಿಸಿದ್ದು, ಈಗ ಬಿಡಿಸೋಕ್ಕೂ ನಾನೇ ಬರಬೇಕಾ? ಅದಕ್ಕೆ ಎವಿಡೆನ್ಸ್ ನಾನಿಟ್ಕೊಂಡು ಕೊಡಲ್ಲ ಅಂದಿದ್ದು ಎಂದು ಕೋಪದಿ ಹೇಳಲು, ಸುಮ್ಮನೆ ತಮಾಷೆ ಮಾಡಿಬಿಡ ಮೈಥಿಲಿ, ಏನು ವಿಷಯ ಹೇಳು ಎನ್ನಲು ನಕ್ಕವಳು, ಏನು ವಿಷಯನಾ?
ಅಪ್ಪನ ಮುಂದೆ ಇಟ್ಕೊಂಡು ನನ್ನ ಮದುವೆಯಾಗಿ ನನ್ನ ಮನೆಯವರಿಂದ ದೂರ ಮಾಡಿದ ನಿಮ್ಮ ಮೇಲೆ ದ್ವೇಷ. ಈಗಲೂ ನನ್ನ ಬಿಡಲಿಲ್ಲ ಅಂದರೆ ಮುಂದಿನ ಟಾರ್ಗೆಟ್ ನಿನ್ನ ವಸು ಎನ್ನುವಳ ಮಾತು ಮುಗಿಯುವ ಮುನ್ನ ಅವಳ ಕೆನ್ನೆಯ ಮೇಲೆ ಅವನ ಬೆರಳಚ್ಚು ಮೂಡಿತ್ತು. ಶಟಪ್, ಇಷ್ಟೊಂದು ಸುಳ್ಳು ಹೇಳಬೇಡ. ನನಗೆ ನಿನ್ನ ಮೇಲೆ ನಂಬಿಕೆ ಇದೆ ಅಂತ ನಿನ್ನೆನೇ ಹೇಳಿದೆ ಅಲ್ವಾ? ನಿಜ ಬೊಗಳು, ಏನಾಯಿತು ಎಂದು ಕೋಪಗೊಂಡು ಕೇಳಿದಾಗ ಏನೊಂದು ನುಡಿಯದೆ, ನಿಮ್ಮ ಬಟ್ಟೆ ತೆಗೆದಿಟ್ಟಿದ್ದೀನಿ, ಸ್ನಾನ ಮಾಡಿ ಬನ್ನಿ ಎಂದು ಕಬೋರ್ಡ್ ತೆಗೆದಳು. ಅವಳ ಬಳಿ ಕೋಪದಲ್ಲೇ ಹೋದವ, ಏನಾಯಿತು ಅಂತ ಬೊಗಳೆ, ವಿರಾಟ್ ಏನಾದರೂ ಅನ್ನ ಅದಕ್ಕೆ ಹೀಗೆ ಮಾಡ್ತಿದೀಯಾ ಅಥವಾ ಮನೇಲೇನಾದರೂ ಅಂದ್ರ ಎಂದು ಅವಳ ತೋಳಿಡಿದು ಕೇಳಲು, ಹೇಳಿದರೆ ಅರ್ಥ ಆಗಲ್ವಾ? ನಾನು ನಿನ್ನಿಂದ ದೂರ ಹೋಗಬೇಕು, ಅದಕ್ಕೆ ಈ ಥರ ಮಾಡ್ತಿದ್ದೀನಿ. ನನಗೆ ಡಿವೋರ್ಸ್ ಕೊಡಿ, ಇಲ್ಲ ನಾನು ನಿನ್ನ ಅಮ್ಮನ ಥರ ಹೇಳದೆ ಕೇಳದೆ ಹೊರಟೋಗ್ತೀನಿ ಎಂದು ಮತ್ತೊಮ್ಮೆ ಹೇಳಲು ಅವಳ ಮತ್ತೊಂದು ಕೆನ್ನೆ ಊದಿಸಿದವ, ಶಟಪ್, ಅವಳ ಬಗ್ಗೆ ಮಾತಾಡಬೇಡ, ಆ ರೈಟ್ಸ್ ನಿನಗಿಲ್ಲ, ಅವಳು ಹೋದ್ಮೇಲೆ ಮುಗೀತು, ಇವಾಗ ನಾಟಕ ಮಾಡಬೇಡ. ಆ ವಿರಾಟ್ ಫೋನ್ ಮಾಡಿದ್ನಾ? ನನ್ನಿಂದ ದೂರ ಆಗು, ಇಲ್ಲಾಂದರೆ ಮಾವನಿಗೆ ಏನಾದರೂ ಮಾಡ್ತೀನಿ ಅಂತ ಅದಕ್ಕೆ ಹೆದರ್ಕೊಂಡು ನನ್ನ ಬಿಡಿಸೋಕೆ ಬರದೇ ಇದ್ದ? ನಿಜ ಹೇಳು ಮೈಥಿಲಿ, ನೀನು ಅಷ್ಟೊಂದು ಕೆಟ್ಟವಳಲ್ಲ ಅಂತ ನನಗೆ ಗೊತ್ತು, ನಿಜ ಹೇಳು, ಇವತ್ತೇ ಆ ವಿರಾಟ್ ಸಾವಾಗುತ್ತೆ ನನ್ನ ಕೈಯಿಂದ ಎಂದು ಹಲ್ಕಚ್ಚಿ ನುಡಿದ. ಉರಿಯುತ್ತಿದ್ದ ಕೆನ್ನೆಯ ಮೇಲೆ ಕೈ ಇಟ್ಟುಕೊಂಡವಳು, ಹೌದು ವಿರಾಟ್ ಸಿಕ್ಕಿದ್ದ, ನಿನ್ನ ಜೊತೆ ಇದ್ದರೆ ನನ್ನ ತಮ್ಮನ್ನ ಏನಾನು ಮಾಡ್ತೀನಿ ಅಂತ ಹೆದರಿಸಿದ, ಆದರೆ ಅದೊಂದೇ ಕಾರಣಕ್ಕೆ ನಾನು ಈ ಥರ ಮಾತಾಡ್ತಿಲ್ಲ ಎಂದಾಗ ಅವಳ ಕೈ ಬಿಟ್ಟು, ಮತ್ತೆ ಯಾಕೆ ಎಂದವನ ನೋಡಿ ಗೊಂದಲ ಅರಿತು ನಕ್ಕವಳು, ಯಶವಂತ್ ಅವರಿಗೆ ನಿಮ್ಮ ನಂಬರಿಂದ ಎವಿಡೆನ್ಸ್ ಕಳುಹಿಸಿ ನಿಮಗೆ ಬೇಲ್ ಸಿಗೋ ಥರ ಮಾಡಿದೆ. ನಾನೇನು ಅವರಿಗೆ ಹೆದರಿ ವಾಪಸ್ ಬರಲಿಲ್ಲ. ನನಗೆ ನನ್ನ ಗಂಡನ ಮೇಲೆ ನಂಬಿಕೆ ಇದೆ, ನನ್ನ ತಮ್ಮ ಅಪ್ಪನಿಗೆ ಏನಾಗೋಕ್ಕೂ ಬಿಡಲ್ಲ ಅಂತ. ಆದರೆ ನಾನು ಕೋರ್ಟ್ಗೆ ಬರದೆ ವಾಪಸ್ ಬರೋದಕ್ಕೆ ಕಾರಣ ಇದೆ ಎಂದವಳ ನೋಡುತ್ತಿದ್ದವನ ನೋಡಿ, 3 ತಿಂಗಳ ಹಿಂದೆ ಸಿಕ್ಕ ನನಗೆ ನನ್ನ ಮೇಲೆ ಅಷ್ಟು ನಂಬಿಕೆ ಇದೆ, ನಾನು ನಿಮ್ಮ ಜೊತೆ ಈ ಥರ ನಡೆದುಕೊಳ್ಳೋಕೆ ಕಾರಣ ಇದೆ ಅಂತ ಎಷ್ಟು ಸ್ಪಷ್ಟವಾಗಿ ಹೇಳಿದರೆ, ಅದೇ 3 ವರ್ಷ ಸಾಕಿದ ನಿನ್ನ ಅಮ್ಮ, 9 ತಿಂಗಳು ಜೋಪಾನ ಮಾಡಿದ ನಿಮ್ಮ ಅಮ್ಮ ಒಂದು ಹಣದ ಆಸೆಗೆ ನಿಮ್ಮನ್ನು ಬಿಟ್ಟು ಹೋಗ್ತಾರೆ ಅಂತ ಹೇಗೆ ನಂಬಿದ್ರಿ ವಸಿಷ್ಠ? ನಿಮ್ಮಮ್ಮನಿಗೂ ಏನೋ ಕಾರಣ ಇರ್ಬೋದಲ್ವಾ? ನನಗೂ ಬೆಳಗ್ಗೆಯಿಂದ ನಿಮ್ಮನ್ನು ನೋಡೋ ಆಸೆ ಇತ್ತು, ಆದರೂ ತಡೆದು ಕುಳಿತಿದ್ದೆ. ಅದೇ ತರಹ ನಿಮ್ಮ ಅಮ್ಮನಿಗೂ ಆಸೆ ಇದ್ದರೂ ಏನೋ ಕಾರಣಕ್ಕೆ ನಿಮ್ಮನ್ನು ನೋಡೋಕೆ ಆಗಿರಲಿಲ್ಲ ಅಂದರೆ ಎಂದು ಮೈಥಿಲಿ ಕೇಳಲು ಕುಸಿದು ಕುಳಿತ ವಸಿಷ್ಠ. ನಿಜ ಅಲ್ವಾ ಸರ್, ನೀವೇ ಒಮ್ಮೆ ಯೋಚಿಸಿ ನೋಡಿ, ನಿಮ್ಮ ಅಮ್ಮನೂ ಇದೇ ತರಹ ಯಾವುದೋ ಒತ್ತಡದಲ್ಲಿ ನಿಮ್ಮನ್ನು ಬಿಟ್ಟೋಗಿರ್ಬೋದಲ್ವಾ ಎಂದಾಗ ಅವನ ಮನ ತರ್ಕಕ್ಕೆ ಬಿದ್ದಿತ್ತು. ಆದರೆ ತಟ್ಟನೆ ಅವಳಿಗೆ ಕಾಣದಂತೆ ಕಣ್ಣೊರೆಸಿಕೊಂಡವ, ನಿಂಗೆ ಈ ವಿಷಯ ಯಾರು ಹೇಳಿದ್ರು? ಇದಕ್ಕೂ ನಿನಗೂ ಸಂಬಂಧ ಇಲ್ಲ, ಸುಮ್ಮನೆ ಇದ್ಬಿಡು ಹೆಂಡ್ತಿ, ಇವಾಗ ನನಗೆ ಹಸಿವಾಗ್ತಿದೆ, ಏನಾದರೂ ಮಾಡು ಹೋಗು ಎಂದು ಟವಲ್ ಹಿಡಿದು ಬಾತ್ರೂಮ್ ಹೊಕ್ಕಿದ್ದ. ಅವನು ಹೋಗಿದ್ದು ನೋಡಿ ಖುಷಿ ಪಟ್ಟವಳು, ನಿಮ್ಮ ತಲೆಯಲ್ಲಿ ಒಂದೇ ಒಂದು ವಿಚಾರ ಹೊಕ್ಕರೆ ನೀವು ಸುಮ್ಮನೆ ಇರಲ್ಲ ಅಂತ ನಂಗೆ ಗೊತ್ತು, ಅದಕ್ಕೆ ಅಲ್ವಾ ಬೆಳಗ್ಗೆಯಿಂದ ಯೋಚಿಸಿ ಎರಡೂ ಕೆನ್ನೆ ಓದಿಸ್ಕೊಂಡು ನಿಮ್ಮ ತಲೆಗೆ ಈ ವಿಷಯ ಹಾಕಿದ್ದು ಎಂದು ನಕ್ಕವಳು ಅವನು ಹಸಿವು ಅಂದದ್ದು ನೆನೆದು ಅಡುಗೆ ಮನೆಗೆ ಓಡಿದಳು. ಮೈಥಿಲಿ, ಏನಾಯಿತು, ಇಷ್ಟು ಜೋರಾಗಿ ಓಡಿ ಬರ್ತಿದೀಯಾ ಎಂದು ಗಂಗಮ್ಮಗೆ ನಗು ನೀಡಿ, ಅಮ್ಮ ಅವರಿಗೆ ಹಸಿವಂತೆ ಅದಕ್ಕೆ ಎಂದು ತರಕಾರಿ ಹೆಚ್ಚತೊಡಗಿದಳು. ಅವಳ ರೀತಿಗೆ ನಗುತ್ತಾ ತಮ್ಮ ಕೆಲಸ ಮುಂದುವರಿಸಿದರು. ವಸು ಊಟ ಎಂದು ಮೆಟ್ಟಿಲಿಳಿದು ಬಂದ ಮೊಮ್ಮಗನ ತಲೆ ಸವರಿ, ನಿನ್ನ ಹೆಂಡತಿ ತರ್ತಾ ಇದ್ದಾಳೆ ಎಂದು ನಕ್ಕರು. ಅಷ್ಟರಲ್ಲಿ ತಾನು ಮಾಡಿದ್ದ ಅಡುಗೆಗಳ ತಂದು ಅವನ ಎದುರು ಇಟ್ಟಳು. ಅಬ್ಬಾ, ಒಂದೇ ದಿನ ನನ್ನ ಹೆಂಡತಿ ಕೈ ಅಡುಗೆನ ತುಂಬ ಮಿಸ್ ಮಾಡಿಕೊಂಡೆ ಎಂದು ತಿನ್ನುತ್ತಿದ್ದವನ ನೋಡಿಯೇ ತಿಳಿಯಿತು ನಿನ್ನೆ ರಾತ್ರಿಯಿಂದ ಊಟ ಕೊಟ್ಟಿಲ್ಲವೆಂದು. ಸರ್, ಇದು ಕುಡಿದು ಬಿಡಿ ಎಂದು ಕೊನೆಗೆ ನೋವಿನ ಕಷಾಯವನ್ನು ಇಟ್ಟಾಗ ಅದನ್ನು ಕುಡಿದವ ಒಂದರ್ಧ ಗಂಟೆ ನಿದ್ದೆ ಮಾಡ್ತೀನಿ, ಆಮೇಲೆ ತುಂಬ ಕೆಲಸ ಇದೆ ಎಂದು ಮೈ ಮುರಿದು ಎದ್ದು ರೂಮಿಗೆ ಹೊರಟ. ಮೈಥಿಲಿ, ನನ್ನ ಮೊಮ್ಮಗನನ್ನು ಚೆನ್ನಾಗಿ ನೋಡ್ಕೋತೀಯ ಅನ್ನೋ ಭರವಸೆ ಬಂದಿದೆ ಎಂದು ವಸು ನರಹರಿ ತಾತನ ವಿಚಾರಿಸಿಕೊಳ್ಳಲು ನಡೆದರೆ ಮೈಥಿಲಿ ಗಂಡನ ಕಡೆಗೆ ನಡೆದಳು. ಅಟ್ ಎನಿ ಕಾಸ್ಟ್ ನನಗೆ 1 ಗಂಟೆಯಲ್ಲಿ ಅವನು ಬೇಕು, ಎಲ್ಲೇ ಇರಲಿ, ಯಾರ ಜೊತೆಗೆ ಇರಲಿ ಎಂಬ ವಸಿಷ್ಠನ ಧ್ವನಿ ಕೇಳಿದ್ದೆ. ಯಾರು ಬೇಕೋ? ವಿರಾಟ್ ಅವರ? ಅವ್ರು ಸಿಗಲ್ಲ ಬಿಡಿ, ಆರಾಮ್ ಮಾಡಿ ಮೊದಲು ಎಂದು ನಕ್ಕವಳ ನೋಡಿ ಮೂತಿ ತಿರುವಿದ. ನನ್ನ ಕೈಲಿ ಆಗಲ್ಲ ಅನ್ನೋ ಮಾತೇ ಇಲ್ಲ ಹೆಂಡ್ತಿ, ಇವಾಗ ನನ್ನ ಮಗನ ಮಾತು ಬಿಟ್ಟು ಬಾ, ನಾನು ನಿನ್ನ ತುಂಬ ಮಿಸ್ ಮಾಡಿಕೊಂಡೆ ಎಂದವ ಒಂದೇ ಸಲಕ್ಕೆ ಅವಳ ಎಳೆದು ಕೂರಿಸಿ ಅವಳ ಮಡಿಲಲ್ಲಿ ತಲೆ ಇಟ್ಟ. ಇನ್ನೂ 5 ತಿಂಗಳ ನಂತರ ಎಂದು ಮನದಲ್ಲಿ ಮೂಡಿದ ಪ್ರಶ್ನೆಯನ್ನು ಅವನ ಎದುರು ಕೇಳಲಿಲ್ಲ ಅವಳು. ಸರ್, ಏನು ಮಾಡ್ತಿದ್ದೀರಾ ಎನ್ನುವವಳಿಗೆ ಮುಚ್ಚಿದ ಕಣ್ಣುಗಳ ಬಿಡದೆ ತುಂಬ ನಿದ್ದೆ ಬರ್ತಿದೆ ಎಂದಾಗ ಸುಮ್ಮನೆ ಕುಳಿತಳು. 5 ನಿಮಿಷದಲ್ಲಿ ಅವನ ಉಸಿರಾಟವೇ ತಿಳಿಸಿತು ಅವನು ಮಲಗಿದ್ದಾನೆಂದು. ತಕ್ಷಣ ರೇಖಾಗೆ ಫೋನ್ ಮಾಡಿ ಹಾಟ್ ವಾಟರ್ ಬ್ಯಾಗ್ ತರಿಸಿಕೊಂಡವಳು ಅವನ ದೇಹದ ಮೇಲೆ ಮೆಲ್ಲಗೆ ಒತ್ತಿದಳು. ಅವನು ಅವಳ ಒಡಲ ಕಡೆಗೆ ಮುಖ ಮಾಡಿದಾಗ ಅವನ ಉಸಿರು ಸೋಕಿ ಆಗುತ್ತಿದ್ದ ಹೊಸ ಅನುಭವವನ್ನು ಮನಸಾರೆ ಆಸ್ವಾದಿಸಿದಳು ಮೈಥಿಲಿ. ಅವಳ ಮನ ಅದಾಗಲೇ ಅವನಿಗೆ ಸೋಲಲು ಪ್ರಾರಂಭಿಸಿತ್ತು. ನೀವು ತುಂಬ ಒಳ್ಳೆಯವರು ವಸಿಷ್ಠ, ಆದರೆ ನಿಮ್ಮನ್ನು ನೀವೇ ಕೆಟ್ಟವರು ಅಂತ ತೋರಿಸ್ಕೋತಿದ್ದೀರಾ ಎಂದು ಅವನ ಹಣೆಗೆ ಕೈಗೆ ಅಲ್ಲಲ್ಲಿ ಆದ ಗಾಯಗಳಿಗೆ ಬ್ಯಾಂಡೇಜ್ ಸುತ್ತಿದಳು. 1 ಗಂಟೆಯ ನಂತರ ಎದ್ದು ಕುಳಿತವನು, ಅಯ್ಯೋ ಹೆಂಡತಿ, ಅವಾಗಿಂದ ಹೀಗೆ ಕುಳಿತಿದ್ಯಾ ಎಂದು ಅವಳ ಮಡಿಲಿಂದ ಸರಿದು, ನಾನು ಮಲಗಿದ ಮೇಲೆ ಎದ್ದು ಹೋಗಬೇಕಲ್ವಾ ಎಂದು ಆಕಳಿಸುತ್ತಾ ಮೈಮುರಿದ. ಪರವಾಗಿಲ್ಲ ಸರ್, ನೀವು ಚಂದ ನಿದ್ರೆಯಲ್ಲಿದ್ರಿ ಎಂದು ಮುದ್ದಾದ ನಗೆ ನೀಡಿದಳು. ಅಷ್ಟರಲ್ಲಿ ಅವನ ಫೋನ್ ರಿಂಗಣಿಸಿತು. ಕರೆ ರಿಸೀವ್ ಮಾಡಿ ಕಿವಿಗಿಟ್ಟುಕೊಂಡವ, ಓಕೆ ಬರ್ತಿದ್ದೀನಿ ಎಂದು ಕರೆ ತುಂಡರಿಸಿ, ಬಾ ಹೆಂಡತಿ ಹೋಗಿ ಬರೋಣ ಎಂದು ಎದ್ದವನ ಎದುರು ನಿಂತವಳು ಎಲ್ಲಿಗೆ ಎಂದಳು ಉಗುಳು ನುಂಗಿ. ಅದಾಗಲೇ ಎಲ್ಲಿಗೆ ಎಂಬ ಸುಳಿವು ಸಿಕ್ಕಿತ್ತಲ್ಲ, ಅದೇ ನಿನ್ನ ತನ್ನವಳಾಗಿ ಮಾಡ್ಕೋತೀನಿ ETC ETC ಅಂದಿದ್ನಲ್ಲ ಅವನ ಬಳಿ ಎಂದು ಹಲ್ಕಚ್ಚಿ ನುಡಿದ. ಸರ್, ಇವಾಗ ಅವೆಲ್ಲ ಬೇಕಾ ಎಂದು ಗಾಬರಿಯಿಂದ ಕೇಳಿದವಳಿಗೆ ನಗು ಕೊಟ್ಟು, ನಿನ್ನ ತಂಟೆಗೆ ಬಂದಿದ್ರೆ ಸುಮ್ಮನೆ ಇರ್ತಿದ್ನೇನೋ, ಆದರೆ ಅವನು ಕೆಣಕಿದ್ದು ನನ್ನ ಹೆಂಡ್ತಿನ, ಹೆದರಿಸಿದ್ದು ನನ್ನ ಬಾಮೈದನ, ನನ್ನ ಮೇಲೆ ಬಿದ್ದಿರೋ ಏಟನ್ನು ವಾಪಸ್ ಕೊಡಬೇಕು, ನನ್ನ ಹೆಂಡತಿಗೆ ಬಿಟ್ಟಿಲ್ಲ ನಾನು, ಇನ್ನು ಅವನ್ನ ಬಿಡ್ತೀನಾ, ಬಾಬಾ ಬೇಗ ಎಂದು ನಕ್ಕವನ ನಗುವಿನಲ್ಲಿದ್ದುದು ಕ್ರೌರ್ಯ. ಬೇಡ ಸರ್ ಸುಮ್ಮನೆ ಎನ್ನುವವಳಿಗೆ ಲುಕ್ ಕೊಟ್ಟು, ನೀನು ಬರಬೇಕು, ಬರ್ತಿದೀಯ ಅಷ್ಟೇ ಎಂದು ಮುಂದೆ ನಡೆದವನ ಹಿಂಬಾಲಿಸಿದಳು. ವಸು, ಯಾಕೋ ಮೈಕೈ ನೋಯ್ತಿದೆ, ಸ್ವಲ್ಪ ಡಾಕ್ಟರ್ ಹತ್ರ ಹೋಗಿ ಬರ್ತೀನಿ ಎಂದವ ಅಲ್ಲಿದ್ದ ಕೆಲವರ ಕಡೆಗೆ ನೋಡಿ, ಈ ಮನೆಯಲ್ಲಿ 20 ವರ್ಷದಿಂದ ವೇಸ್ಟ್ ಆಗಿ ಬಿದ್ದಿರೋ ಎಲ್ಲರಿಗೂ ಹೇಳ್ತಿದ್ದೀನಿ, ಮೈಥಿಲಿ ನನ್ನ ಹೆಂಡತಿ, ನನಗೇನೇ ಆದರೂ ಅವಳೇ ಕಾರಣ ಅನ್ನೋ ಹಾಗಿದ್ರೆ ಕೇಳಿಸ್ಕೊಳ್ಳಿ. ಕಾಲ್ಗುಣ ನಂಬಿ ಬದುಕೋ ಹಾಗಿದ್ರೆ ನಿಮ್ಮ ಸೊಸೆ ಅಲ್ಲಲ್ಲ, ಸೊಸೆಯಂದಿರ ಬಳಿ ಇಟ್ಕೊಳ್ಳಿ ಎಂದವ ನರಹರಿಯವರ ನೋಡಿ, ನನ್ನ ಹೆಂಡತಿ ನನ್ನ ಪಾಲಿಗೆ ಅದೃಷ್ಟಾನೇ ಎಂದು ಅವಳ ಭುಜ ಬಳಸಿಯೇ ಕರೆದುಕೊಂಡು ಹೋದ. ಅಪ್ಪನ ಬಿಟ್ಟರೆ ಮತ್ತೊಬ್ಬರು ಅವಳನ್ನು ಅದೃಷ್ಟ ಅಂದಿದ್ದಕ್ಕೆ ಅವಳು ಖುಷಿಯಲ್ಲಿ ಕಣ್ತುಂಬಿಕೊಂಡರೆ ಅವನು ವಿರಾಟ್ ಅಂತ್ಯದ ಬಗ್ಗೆ ಚಿಂತಿಸುತ್ತಿದ್ದ. ಮೌನದ ನಡುವೆಯೇ ಅವರ ಹೊತ್ತ ಕಾರ್ ಯಾವುದೋ ಗೋಡನ್ ಬಳಿ ನಿಂತಿತ್ತು. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಇವತ್ತು 2 ಎಪಿಸೋಡ್ ಹಾಕಿದ್ದೀನಿ. ಜಾಸ್ತಿ ಇಷ್ಟ ಆಯಿತಾ? Thank you.